ಮ್ಯಾಕ್ಸು ನಾಟ್ ಓನ್ಲಿ ಕನ್ನಡ ಸಿನಿಮಾ ಇದು ಸೌತ್ ಇಂಡಿಯಾದ ಒಂದು ಹಾಲಿವುಡ್ ಸಿನಿಮಾ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಇದು ನಾನು ಹೇಳೋ ಮಾತಲ್ಲ ಎಲ್ಲ ಅಭಿಮಾನಿಗಳು ಇವತ್ತು ಹೇಳ್ತಾ ಇದ್ದಾರೆ ಭಾಳ ಖುಷಿಯಿಂದ ಹಾಗಾಗಿ ನಾವು ಹೆಮ್ಮೆಯಿಂದ ಒಂದು ಭಾಗವಾಗಿರೋದಂತ ಹೇಳಕ್ಕೆ ಇಷ್ಟಪಡ್ತೀನಿ ಸುದೀಪ್ ಸರ್ ಇವತ್ತು ನಮಗೆ ಎಲ್ಲರೂ ಕಲಾವಿದರನ್ನ ಕರೆದು ಹೇಗೆ ವೇದಿಕೆ ಮೇಲೆ ನಿಲ್ಲಿಸಿ ಅವರ ಸಕ್ಸಸ್ನಲ್ಲಿ ಭಾಗಿಗಳನ್ನ ಮಾಡ್ಕೊಂಡಿದ್ದಾರೋ ಇಡೀ ಸಿನಿಮಾದಲ್ಲೂ ಕೂಡ ನಮ್ಮನ್ನೆಲ್ಲ ಹಾಗೆ ತೂಗಿಸ್ಕೊಂಡು ಹೋಗಿದ್ದಾರೆ ಸೊ ನಮ್ಮ ಜೊತೆಗೆ ನಮಗಿದ್ದು ಚೆನ್ನಾಗಿ ಮಾಡಿದಾಗ ಚಪ್ಪಾಳೆ ತಟ್ಟಿ ಆಮೇಲೆ ಕರೆಕ್ಷನ್ಸ್ ಮಾಡ್ತಾ ನಮ್ಮನ್ನು ಹಂಗೆ ಕ್ಯಾರಿ ಮಾಡ್ಕೊಂಡು ಹೋದರು ಇಂಥ ಒಂದು ಒಳ್ಳೆಯ ಸಿನಿಮಾವನ್ನು ಕೊಟ್ಟಿದ್ದಕ್ಕೆ ಡೈರೆಕ್ಟರ್ ವಿಜಯ್ ಕಾರ್ತಿಗೆ ಸರ್ಗೆ ನಾನು ತುಂಬ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಯಾಕಂದರೆ ಸುದೀಪ್ ಸರ್ದು ಸುದೀಪ್ ಸರ್ ಹೇಳ್ತಾಯಿದ್ರು ಸಿನಿಮಾ ಮಾಡುವಾಗ ನಾನು ಅಭಿಮಾನಿಗಳಿಗೆ ಸರ ಸಿನಿಮಾ ಮಾಡಬೇಕು ಎರಡೂವರೆ ವರ್ಷ ವರ್ಷಕ್ಕಾದಿದ್ದಾರೆ ಅವ್ರಿಗೆ ನಿರೀಶ್ ನಿರಾಶೆ ಮಾಡಲ್ಲ ಅಂತ ಹೇಳ್ತಾ ಇದ್ರು ಆ ಮಾತನ್ನು ಉಳಿಸ್ಕೊಂಡಿದ್ದಾರೆ ಯಾಕಂದರೆ ಇವತ್ತು ಸಿನಿಮಾ ನೋಡಿದವರೆಲ್ಲ ಏನು ಮಾಡ್ತಾ ಇದ್ದಾರೆ ಅಂದರೆ ನನಗೆ ಮೊನ್ನೆ ಒಬ್ಬ ನಮ್ಮ ಊರಿಗೆ ಹೋದಾಗ ಹೇಳ್ತಾ ಇದ್ದ ಸರ್ ಮೊಬೈಲ್ ತೆಗಿಯೋಕ್ಕೂ ಟೈಮ್ ಸಿಗಲಿಲ್ಲ ನನಗೆ ಆಚೆ ಆಚೆ ಅಲ್ಲಾಡೋಕ್ಕೆ ಟೈಮ್ ಸಿಗಲಿಲ್ಲ ಅಂತ ಅದೇ ಸಿನಿಮಾಗೆ ಬೇಕಾಗಿರೋದು ಹಾಗೆ ಒಂದು ಸಿನಿಮಾ ಕೊಟ್ಟಿದ್ದಕ್ಕೆ ಮತ್ತೆ ಅವರು ಅವರು ಒಂದು ತಾಯಿ ನೆನೆಸ್ಕೊಂಡು ತುಂಬ ಈ ಸಿನಿಮಾ ನೋಡಬೇಕಿತ್ತು ಅಂತ ಹೇಳಿದರು ಸರ್ ಒಂದು ವಿಷಯ ಹೇಳೋಕ್ಕೆ ಇಷ್ಟಪಡ್ತೀನಿ ಇವತ್ತು ಅಮ್ಮ ಎಲ್ಲ ಅಭಿಮಾನಿಗಳ ಹೃದಯದಲ್ಲಿ ನೆಲೆಸಿ ಈ ಸಿನಿಮಾವನ್ನು ಸಕ್ಸಸ್ ಮಾಡಿದ್ದಾರೆ ಸೊ ಹಾಗಾಗಿ ಅಮ್ಮ ಯಾವಾಗಲೂ ನಮ್ಮ ಜೊತೆ ಇರ್ತಾರೆ ಸೊ ಅವು ಸಕ್ಸಸ್ಸಲ್ಲಿ ಅವರು ಕೂಡ ಭಾಗಿಗಳಾಗಿದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸೊ ಒಂದು ಘಟನೆ ನೆನೆಸ್ಕೊಳ್ಳೋಕೆ ಇಷ್ಟಪಡ್ತೀನಿ ದಯವಿಟ್ಟು ಅನ್ಯತಾ ಬಯಸ್ಬಾರ್ದು ನಮ್ಮನ್ನೆಲ್ಲ ಹೇಗೆ ಕ್ಯಾರಿ ಮಾಡ್ಕೊಂಡು ಹೋಗಿದ್ರು ಸುದೀಪ್ ಸರ್ ಅಂತಂದರೆ ಅವ್ರಿಗೆಲ್ಲರೂ ಜೊತೆಗೆ ಕ್ಯಾರಿ ಮಾಡ್ತಾ ಮಾಡ್ತಾ ಒಂದು ಸಾಂಗ್ ಬರುತ್ತಲ್ಲ ನಾವು ಸಾಂಗ್ ನೋಡಿದ್ದೀವಲ್ಲ ಅಜ್ನೀಶ್ ಸರ್ ಒಂದು ಟ್ರ್ಯಾಕ್ ಆಡಿ ಕಳಿಸಿದಾಗ ನಾನು ಅವರ ಆಗಿ ಒಂದು ಮಾತು ಕೇಳಿದ್ದೆ ಅವ್ರನ್ನ ಅಣ್ಣ ಈ ಇದನ್ನು ನೀವು ಆಡಬೇಕಣ್ಣ ಇದು ವಾಯ್ಸ್ ನೀವು ಹಂಗೆ ಬೇಸಿದೆ ಈ ಸಾಂಗ್ ಆಡಿದರೆ ನಿಮ್ಗೆ ಅದು ಬೇರೆ ಲೆವೆಲ್ಗೆ ಹೋಗಿದೆ ಅಭಿಮಾನಿಯಾಗಿ ನಾನು ಇಷ್ಟಪಡ್ತೀನಿ ಎಲ್ಲರೂ ಇಷ್ಟಪಡ್ತಾರೆ ಅಂತ ಕೇಳಿದಾಗ ಅವರೊಂದು ಮಾತು ಹೇಳಿದರು ನಾನು ಹಾಡ್ಬೋದು ಚಿನ್ನ ಹಾಡಿದ್ರೆ ಯಾರೂ ಬೇಡ ಅನ್ನಲ್ಲ ಆದರೆ ನಾನು ಹಾಡಿದರೆ ಒಬ್ಬ ಗಾಯಕ ಗಾಯಕೊಂಡಂಗೆ ಆಗತ್ತೆ ಅಂತ ಹೇಳ್ಬಿಟ್ಟು ಸೊ ಈ ಮಾತನ್ನು ಯಾಕೆ ಜ್ಞಾಪಿಸ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ ಅವರು ಅವರ ದೊಡ್ಡತನ ಅವರು ಹಿಂದೆ ನಿಂತ್ಕೊಂಡು ತೋರಿಸ್ತಾರೆ ನಮ್ಮನ್ನ ಹಾಗೆ ಕ್ಯಾರಿ ಮಾಡ್ಕೊಂಡು ಬಂದಿದ್ದಾರೆ ಇಡೀ ಸಿನಿಮಾವನ್ನೇ ಕ್ಯಾರಿ ಮಾಡ್ಕೊಂಡು ಬಂದಿದ್ದಾರೆ ಇಂಥ ಒಂದು ಸಿನಿಮಾದಲ್ಲಿ ನಾನು ಭಾಗಿಯಾಗಿದ್ದೆ ಸುದೀಪ್ ಸರ್ಗೆ ವಿಜಯ ಕಾರ್ತಿಕೇ ಸಾರ್ಗೆ ಕಲಾಪುಲಿ ದಾನಿ ಸಾರ್ಗೆ ವಿ ಕ್ರಿಯೇಷನ್ಸ್ಗೆ ಯಾವಾಗಲೂ ಋಣಿಯಾಗಿರ್ತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ಹಾಗೆ ಸುದೀಪ ಅನ್ನೋದರಲ್ಲೇ ಇದೆ ಕಿಚ್ಚ ಸುದೀಪ ಅನ್ನೋದ್ರಲ್ಲಿದೆ ಅವರು ಜೊತೆಗಿರೋರಿಗೆ ದೀಪ ಆಗಿರ್ತಾರೆ ಆ್ಯಕ್ಟಿಂಗ್ ಅಂತ ಬಂದರೆ ಕಿಚ್ಛ ಆಗಿರ್ತಾರೆ ನಾವು ಎಲ್ಲ ವಿಷಯಗಳನ್ನು ಮಾತಾಡ್ತಾ ಇದ್ರು ಅವರು ಎಲ್ಲ ವಿಷಯಗಳನ್ನು ತಿಳ್ಕೊಂಡು ಮಾತಾಡೋದು ಕೃಷ್ಣ ಒಬ್ಬರೇ ಕೃಷ್ಣಿಗೆ ಇನ್ನೊಂದು ಹೆಸರೇ ಕಿಚ್ಛ ಅಂತ ಅದನ್ನು ಅವರು ಸಾಬೀತು ಮಾಡಿದ್ದಾರೆ ಸೊ ನಮ್ಗೆ ಯಾವಾಗಲೂ ವಿಷಯಗಳನ್ನ ಹೇಳ್ತಾ ಇದ್ರು ಹಾಗಾಗಿ ನಾವು ಅವ್ರ ಜೊತೆಗಿರೋದಕ್ಕೆ ಹೆಮ್ಮೆ ಪಡ್ತೀನಿ ಖುಷಿ ಪಡ್ತೀನಿ ಧನ್ಯವಾದಗಳು ಸರ್